ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ನಾನು ಕೂಡ ಆರಾಮದೀನಿ. ಶ್ರಾವಣಿ ಸ್ಕೂಲ್ನಾಗ ಪಾಲಕರದು ಆಟಗಳದ ಅಂತ್ರಿ. ಆಟಗಳಂದ್ರೆ ಕುರ್ಚಿ ಆಟ ಇದ್ದಿರ್ಬೋದು ನಾ ಅನ್ಕೊಂಡಿದ್ರಿ. ಅವ್ರು ಬಿಟ್ಟಿದ್ದು ಒಂದು ಚಮಚ ನಿಂಬೆಹಣ್ಣು ತೊಗೊಂಬಾ ಅಂತ ಸ್ನೇಹಿತರೆ. ಅದಕ್ಕೆ ಅಲ್ಲಿಗೆ ಹೋಗಕ್ಕೆ ತಯಾರಾಗಿ ನೋಡಿ, ಇವಾಗ ತಯಾರಾಗೀನಿ. ಎಲ್ಲ ಯೂಟ್ಯೂಬ್ ಫ್ಯಾಮಿಲಿನೂ ನೀವು ಕೂಡ ನೋಡಿ, ನಿಮ್ಮ ಮಕ್ಕಳ ಶಾಲೆ ಒಳಗೆ ನೀವು ಹೋಗಿದ್ರೆ ಬಿಟ್ಟಿದ್ರು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆ್ಯಕ್ಚುಲಿ ಹೋಗ್ಬಾರ್ದಂತ ನಿರ್ಧಾರ ಇತ್ತು, ಏನೋ ಹೋಗ್ಬೇಕಪ್ಪ, ಏನೋ ಮಕ್ಳಕ್ಕಿಂತ ಹೆಚ್ಚಿಂದು ಯಾವುದಲ್ಲ, ಮಕ್ಕಳೇ ಮೇನ್. ಎಲ್ಲ ಕೆಲಸ ಏನು ಏನು ಎಲ್ಲ ಏನು ನಾವು ಏನು ದುಡಿದು ಎಲ್ಲ ಸಂಪಾದನೆ ಮಾಡೋದು ಮಕ್ಕಳಿಗೋಸ್ಕರ. ಅದಕ್ಕೆ ಮಕ್ಕಳಿಗೋಸ್ಕರ ಮಾಡ್ತೀವಿ ಅಂದ್ರೆ ಮಕ್ಕಳಿಗೆ ಟೈಮ್ ಕೊಟ್ಟು ಮಕ್ಕಳನ್ನ ನೋಡ್ಕೊಳ್ಳೇಬೇಕು. ಎಲ್ಲ ಜವಾಬ್ದಾರಿ ನನ್ನ ಮ್ಯಾಗೆ ಬಿದ್ದಿತ್ತಂದ್ರೆ ಆ ಜವಾಬ್ದಾರಿ ನಿಭಾಯಿಸ್ಬೇಕು ಅನ್ನೋದು ನಮಗೂ ಗೊತ್ತಿರಬೇಕು. ಹೋಗ್ಬಾರ್ದಂತೆ ಬಿಟ್ಟು ಒಂದು ಸ್ವಲ್ಪ ಕುಂತು ವಿಚಾರ ಮಾಡಿದೆ, ನನಗೂ ಹೋಗ್ಲೇಬೇಕಾ ಅಂತ ಅನ್ನಿಸ್ತು. ರೆಡಿ ಆಯ್ತು ನೋಡಿ ಸ್ನೇಹಿತರೆ, ಹೋಗುಂಬನ್ನಿ. ನಿಮಗೂ ಕೂಡ ಅಲ್ಲಿ ಹೋಗಿ ನಾನು ಆಟದಾಗ ಏನು ಭಾಗವಹಿಸ್ತೀನೋ ಬಿಡ್ತೀನೋ ಗೊತ್ತಿಲ್ಲ ಸ್ನೇಹಿತರೆ. ಯಾಕಂದ್ರೆ ನನಗೆ ಯಾವ ಆಟನೂ ಆಡಕ್ಕೆ ಬರಲ್ಲ, ಯಾವ ಆಟನೂ ಬಿಡಕ್ಕೆ ಬರಲ್ಲ ಸ್ನೇಹಿತರೆ. ನೋಡ್ತಿಲ್ಲ, ಜೀವನ ಅಂದ್ರೆ ಬರೀ ಕಷ್ಟದಾಗನೇ ಕೈ ತೊಳ್ಕೊಂಡು ಬಂದಂಗೆ ಆಗೈತೆ ನನ್ನ ಜೀವನ. ಹಂಗಂದ್ರೆ ಸಣ್ಣಕ್ಕಿದ್ದಾಗೂ ನಾನು ಸ್ಕೂಲಿಗೆ ನಾನು ಮೊದಲು ಶಾಲೆ ಕಲಿಯಾಕಾದ್ರೂ ಸ್ನೇಹಿತರೆ ನಾನು ಯಾವ ಆಟದಾಗೂ ಭಾಗವಹಿಸ್ತಿದ್ದಿಲ್ಲ. ಕಬಡ್ಡಿ ಆಗಿರ್ಬೋದು, ಖೋ ಖೋ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಮತ್ತು ರನ್ನಿಂಗ್ ಆಗಿರ್ಬೋದು, ಇಂಥ ಯಾವ ಆಟದಾಗೂ ಭಾಗವಹಿಸ್ತಿದ್ದಿಲ್ಲ. ಜನವರಿ 26ಕ್ಕೆ ಭಾಷಣ ಒಂದು ಮಾಡ್ತಿದ್ದೆ ನೋಡಿ ಸ್ನೇಹಿತರೆ. ಭಾಷಣ ಒಂದು ಮಾಡ್ತಿದ್ದೆ, ನನ್ನ ಜೀವನನೇ ಒಂದು ಭಾಷಣ ಆಗ್ಬಿಟ್ಟೈತಿ ಇವಾಗ. ಇವಾಗಾದರೂ ಭಾಷಣ ಮಾಡಂಗೆ ಐತೆ ನನ್ನ ಜೀವನ. ಅವಾಗಾದರೂ ಸಣ್ಣ ಶಾಲಿಗೆ 1ರಿಂದ 10 ತನಕ ಕಲಿತ್ರೂ ಬರೇ ನಾ ಯಾವುದು ಎದ್ರಾಗೂ ಇನ್ವಾಲ್ವ್ ಆಗ್ತಿದ್ದಿಲ್ಲ ಸ್ನೇಹಿತರೆ. ನಾನು ಯಾವ ಆಟದಾಗಿಲ್ಲ, ಯಾವ ಡ್ಯಾನ್ಸ್ನಾಗಿಲ್ಲ, ಎದ್ರಾಗೂ ಇಲ್ಲ ನೋಡಿ ಸ್ನೇಹಿತರೆ. ಅಂಥ ಇಂಟ್ರೆಸ್ಟೇ ಬರ್ತಿದ್ದಿಲ್ಲ ನಂಗೆ. ಡ್ಯಾನ್ಸ್ ಮಾಡಬೇಕು, ಆಟ ಆಡಬೇಕು, ಅದ್ರಾಗ ಸೇರಬೇಕು, ಇದ್ರಾಗ ಸೇರ್ಬೇಕು, ಎದ್ರಾಗೂ ಇಂಟ್ರೆಸ್ಟ್ ಇದ್ದಿಲ್ಲ. ಅಭ್ಯಾಸ ಕಡೆಯೂ ಇಂಟ್ರೆಸ್ಟ್ ಇದ್ದಿಲ್ಲ. ಖರೆ ಹೇಳ್ಬೇಕಾ, ಅಭ್ಯಾಸ ಕಡೆಯೂ ಇಂಟ್ರೆಸ್ಟ್ ಇಲ್ಲ, ಆಟದಾಗ ಇಂಟ್ರೆಸ್ಟ್ ಇಲ್ಲ. ಸುಮ್ಮ ಏನೋ ಏನೋ ಆ ವಯಸ್ಸಿಗೆ ಹೆಂಗೋ ಏನೋ ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಆ ವಯಸ್ಸು ಹಂಗೆ ಹೋತು. ಈ ವಯಸ್ಸಿಗೆ ಈ ನಮ್ಗೆ ಬಾಳ್ಯದಾಗ ಅನುಭವ ಆಗಿದ್ದಂದ್ರೆ ಎಲ್ಲ ಥರ ಅನುಭವ ಆಗೈತೆ ನೋಡಿ ಸ್ನೇಹಿತರೆ. ಅದಕ್ಕೆ ಎಲ್ಲನೂ ಪ್ರತಿಯೊಂದು ನಾವು ಕಲ್ತಿಲ್ಲ, ನಾವು ಮಾಡಿಲ್ಲ ಅಂದರೂ ನಮ್ಮ ಮಕ್ಳು ಕಲೀಲಿ, ನಮ್ಮ ಮಕ್ಕಳಿಗೋಸ್ಕರ ಬಾಳಿದ್ರಾತಂತ ನಂದು ಜೀವನ ಕುದೀತಿರ್ತೈತೆ ನೋಡಿ. ಯಾವಾಗ ಇಡೀ 24 ತಾಸು ನನ್ನ ಮಕ್ಕಳಿಗೋಸ್ಕರ ನನ್ನ ಜೀವನ ಮುಡಿಪಿಟ್ಟು ನನಗೆ ಅಷ್ಟು ಕಷ್ಟ ಆಗುತ್ತೆ ಸ್ನೇಹಿತರೆ. ಮಕ್ಕಳಿಗೋಸ್ಕರ ಮಾಡ್ತೀವಿ ಅಂದ್ರೆ ಈಗ ಟೀಚಿಂಗ್ ಮಾಡ್ಬೇಕಂದ್ರೆ ಟೀಚಿಂಗ್ ಮಾಡಿ ಯಾರಿಗೋಸ್ಕರ ಮಾಡಿ, ಮಕ್ಳಿಗೋಸ್ಕರ ಇಲ್ಲರಿ. ಅದೇ ಟೀಚಿಂಗ್ ಬಿಟ್ಟು ಮಕ್ಕಳಿಗೋಸ್ಕರ ಟೈಮ್ ಕೊಟ್ಟು ಅಲ್ಲಿ ಶಾಲಿಗೆ ಹೋಗಿ ಅಲ್ಲಿ ಏನು ಆಟ ನಾವು ಆಡ್ಲಿಕ್ಕೆ ಆಟ ಆಯ್ತು ಸ್ನೇಹಿತರೆ. ಅಲ್ಲಿ ಹೋಗಿ ಏನು ಅವ್ರು ಆಟ ಆಡಿಸ್ತಾರೆ, ಏನು ಮಾಡ್ತಾರೆ ಅಂತ ನೋಡ್ಕೊಂಬರಕ್ಕಾರ ಎರಡು ದೇವ್ರು ಕಣ್ಣು ಕೊಟ್ಟಲ್ಲ. ನಾವು ಆಡ್ಲಿಕ್ಕೆ ಆಟ ಆತು ನೋಡು ಸ್ನೇಹಿತರೆ. ಏನೋ ನಾನು ಒಂದು ಚಮಚ ನಿಂಬೆಹಣ್ಣು ತೊಗೊಂಡಿನಿ, ಏನೋ ಸೇರ್ಬೇಕು ಅನ್ನೋದೇನಿಲ್ಲ, ತೊಗೊಂಬಾ ಅಂತ ಯಾರೋ ತೊಗೊಂಡಿನಿ. ಅಲ್ಲಿ ಹೋಗಿಂದ ಹೆಂಗಾಗುತ್ತೋ ಹೆಂಗಿಲ್ಲ ಗೊತ್ತಿಲ್ಲ ಸ್ನೇಹಿತರೆ. ನಾನು ನೋಡ್ತೀನಿ ರೀ. ಸೋಲು ಗೆಲುವು ಯಾರ ಕೈ ಸ್ನೇಹಿತರೆ, ನುಗ್ಗುದು ಒಮ್ಮೆ ನುಗ್ಗುದ್ರಿ, ನುಗ್ಗಿಂದ ಸೋಲ್ತೀವೋ ಗೆಲ್ತೀವೋ ಎರಡನೇ ಪ್ರಶ್ನೆ. ನಾವು ಟ್ರೈ ಮಾಡೋದು ಮಾತ್ರ ಮಾಡಬೇಕು, ಮಾಡಲೇಬೇಕಂತ ಹೊಂಟೀನಿ ರೀ. ನೋಡು ಸ್ನೇಹಿತರೆ, ನಾನೇನು ಆಟ ಆಡಿದ್ನಂದ್ರೆ ನಿಮಗೂ ಎಲ್ಲ ಶೇರ್ ಮಾಡಿರ್ತೀನಿ. ಅಲ್ಲೆಲ್ಲ ಎಲ್ಲ ಯಾವ್ಯಾವ ಆಟ ಆಡಿಸ್ತಾರೆ, ಯಾವ್ಯಾವ ಇಲ್ಲ, ಶ್ರಾವಣಿ ಶಾಲೆ ಹೆಂಗೆ ಪದ್ಧತಿ ಅನ್ನೋದು. ಇವಾಗ ಇದು ಬಂದೈತೆ ನೋಡಿ, ಏನಂತ ಸ್ನೇಹಿತರೆ ಅದು ಏನಂತ ಗ್ಯಾದ್ರಿಂಗ್ ಅಲ್ಲ, ಗ್ಯಾದ್ರಿಂಗ್ ಅನ್ನೋಕ್ಕಿಂತ ಬೀಳ್ಕೊಡು ಸಮಾರಂಭ ಐತಲ್ರಿ. ಹಿಂಗಾಗಿ ಡ್ಯಾನ್ಸನ್ನು ಕಲ್ಸ್ಯಾರಿ. ಡ್ಯಾನ್ಸ್ ಫ್ರಾಕ್ ಅವರೇ ತೊಗೊಂಬಂದಾರ. ಫ್ರಾಕಿಗೂ ಇಷ್ಟ 600 ರೂಪಾಯಿ ಅಂತ ಅಮೌಂಟ್ ಹೇಳ್ಯಾರ, ಕೊಡ್ಬೇಕು ಅದನ್ನು ಕೂಡ. ಬನ್ನಿ ಸ್ನೇಹಿತರೆ ಹೋಗೋಣ. ಅಲ್ಲಿ ಹೋಗಿಂದ ಎಲ್ಲ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮಗೆ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಹಾಕೋ ಮಾತ್ರ ಮರಿಬೇಡಿ. ನಾನು ಏನಾದರೂ ತಪ್ಪು ಮಾತಾಡಿದ್ರೆ ತಪ್ಪಿದ್ರೆ ಕ್ಷಮೆ ಇರಲಿ. ಬನ್ನಿ ಸ್ನೇಹಿತರೆ ಹೋಗೋಣ. ಶ್ರವಣನು ಕರ್ಕೊಂಡು ಹೋಗ್ಬಿಡ್ತು ನೋಡಿ. ಶ್ರವಣ ಮಲ್ಕೊಂಡಿದ್ದ ಎಬ್ಸಿನೀಗ. ಅವನೇನು ರೆಡಿ ಮಾಡಿಲ್ರಿ, ಟೈಮ್ ಆಗೈತಿ ಈಗ. ಅದೇ ಅಂಗಿ ಪ್ಯಾಂಟಿ ಮ್ಯಾಗ ಕರ್ಕೊಂಡು ಹೋಗ್ತೀವಿ ಸ್ನೇಹಿತರೆ. ಬನ್ನಿ. ಅವನೇನು ಕರ್ಕೊಂಡೋದ್ರು ಯಾಕಪ್ಪ ಎಣ್ಣೆ ನೋಡಕ್ಕೆ ಹೊಂಟಿಲ್ರಿ, ಶ್ರವಣಿಗೆ ಎಣ್ಣೆ ನೋಡಕ್ಕೆ ಹೊಂಟಿಲ್ಲಲ್ರಿ, ಸುಮ್ಮ ಸಾಲಿಗೆ ಹೊಂಟೀವಿ, ಅವನೇ ಯಾಕೆ ರೆಡಿ ಮಾಡಬೇಕು. ನಾನು ಕೂಡ ಸುಮ್ಮ ಸಿಂಪಲಾಗಿ ರೆಡಿ ಆಗೀನಿ. ಈ ಥರ ಸೀರೆ ಉಟ್ಕೊಂಡು ಸ್ನೇಹಿತರೆ. ಶ್ರವಣ ಹೊರಗೆ ನಿಂತಾನ್ರಿ, ಚಪ್ಪಲ್ ಹಾಕೊಂಡು ಒದರಾಕತ್ತಾನೆ, ಹೋಗುಮ ಮಮ್ಮಿ ಅಂತ. 4ಕ್ಕೆ ಪ್ರೋಗ್ರಾಮ್ ಚಲೋ ಆತಾವ ಅಂತ್ಯಾರ. ಈಗ 4 ಹಾಕಿ ಬಂದಿತ್ರಿ ಇಲ್ಲೇ. ಇನ್ನು ಗಾಡಿ ಇರ್ತಾವೋ ಇಲ್ಲೋ, ಏನು ಮಾಡ್ಬೇಕು, ಗಾಡಿ ಸಲಾಗ ಒಲ್ಲೆ ಅನ್ಸುತ್ತೆ ಸ್ನೇಹಿತರೆ. ಎಲ್ಲಿಗೆ ಹೋಗ್ಬೇಕಂದ್ರೆ ನಾನು ಗಾಡಿ ನೋಡಿ, ನಾನು ನಿನ್ನೆ ಮುದ್ದೆ ಬಳಕ ಹೋಗೋದು ಬಿಟ್ಟು ಇವತ್ತು ಹೋಗಿತ್ತಂದ್ರೆ ಚಲೋ ಐತೆ ನೋಡಿ ಸ್ನೇಹಿತರೆ. ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಬನ್ನಿ ಸ್ನೇಹಿತರೆ ಹೋಗೋಣ. ನೋಡಿ ಸ್ನೇಹಿತರೆ, ಇವಾಗ ಸ್ಕೂಲಿಗೆ ಬಂದೆ ಕುಂತಿ ನೋಡಿ. ಎಲ್ಲರೂ ತಾಯಂದಿರು ಬಂದಾರ. ಬೇಲೂರಿನಿಂದ ಯಾರು ಬಂದಿಲ್ಲ ನೋಡಿ, ನಾವು ಒಬ್ಬಾಕೆ ಬಂದು. ಎಲ್ಲರೂ ಮುದ್ದೆ ಬಾಳದಾರ ಅಂತ ನೋಡಿ ತಾಯಂದಿರು. ಮಾತೆಯರ ಆಟ ನೋಡಿ, ಗಂಡು ಮಕ್ಕಳಿಲ್ಲ, ಹೆಣ್ಮಕ್ಳು ಅಷ್ಟೇ ಬಾಗು ಆಟದಾಗ. ಚೇರ್ ಆಟ ಅದು ಬ್ಯಾಳಿ ಬ್ಯಾಳಿ ಶ್ರಾವಣ ನೋಡಿ, ಬೆರಳು ಗೋಧಿ ಅಕ್ಕಿ ಮಿಕ್ಸ್ ಮಾಡಿರ್ತಾರಂತ ಕಾಯ್ಬೇಕಂತ. ಒಂದು ಒಂದು ಎರಡೇ ಮಾಡ್ತ ಸ್ನೇಹಿತರೆ. ಟೈಮ್ ಇವಾಗ ನಾ ಬರೋದ ಗಂಟೆಗೆ ಬಂದೀನಿ ರೀ. 4 ಯಾರು ಇನ್ನೂ ಬಂದಿಲ್ರಿ, ಕುಂತೆ. ಇವಾಗ ಏನೈತಿ ಎಲ್ಲ ಮಿಕ್ಸ್ ಮಾಡಿ ತೊಗೊಂಬಂದ್ರು ನೋಡಿ ಟೀಚರ್ಗಳು. ಗೋಧಿ ಅಕ್ಕಿ ರೀ. ಇವು ಯಾರು ಆರಿಸ್ಬೇಕ್ರಿ, ಒಂದು ನಿಮಿಷದಾಗ ಯಾರು ಜಾಸ್ತಿ ಆರಿಸ್ತಾರ ಅವ್ರಿಗೆ ಫಸ್ಟ್ ಪ್ರೈಸ್ ಅಂತ ನೋಡಿ. ಎಲ್ಲರೂ ಕುಂದ್ರಾಕತ್ತಾರ, ಎಲ್ಲರಿಗೂ ವ್ಯವಸ್ಥೆ ಮಾಡಾಕತ್ತಾರ ಟೀಚರ್ಗಳು. ಈ ಕಂಡಾಪಟ್ಟಿ ಟೀಚರ್ಗಳು ಭಾಳ ಇದ್ರು. ಎಲ್ಲರೂ ಬರೀ ಹೆಣ್ಮಕ್ಳು ಆಟ ನೋಡಿ ಇದು. ಖುಷಿ ಆಯಿತು ಸ್ನೇಹಿತರೆ ಬಂದಿದ್ದು ನೋಡಿ. ಇಲ್ಲೇ ಬ್ಯಾಳಿ ಕಾಳು ಗೋಧಿ ಅಕ್ಕಿ ಇಷ್ಟು ಮಿಕ್ಸ್ ಆಗ್ಯಾವು. ಒಟ್ಟು ಮಿಕ್ಸ್ ಆಗಿದ್ದು ಏನೈತೆ ಆಯ್ದು ಸ್ನೇಹಿತರೆ, ಅವನ ಆಯ್ದು ಇದು ಪೇಪರ್ ಹಾಕ್ತಾರೆ ಇವಾಗ. ಎಲ್ಲರ ಮುಂದೆ ಒಂದೊಂದು ಪೇಪರ್ ಹಾಕ್ತಾರೆ. ಎಲ್ಲರೂ ಕುಂತಾರ ನೋಡಿ ಸ್ನೇಹಿತರೆ, ಪೇಪರ್ನ ಹಾಕ್ಯಾರ. ಟೈಮು ಚಲೋ ಆಯ್ತು ಇವಾಗ. ಟೈಮ್ ಚಲೋ ಆಯಿತು, ಆಯಾಕತ್ತಾರ ನೋಡಿ. ಎಲ್ಲಿ ನಾವು ಆಯಾಕತ್ತೀವಿ, ಅವರು ಆಯಾಕತ್ತಾರ. ಹೆಂಗಾಗುತ್ತೆ ಹೆಂಗಿಲ್ಲ, ಎರಡು ಕೈಲಿ ಆಯಾಕತ್ತೀನಿ ರೀ. ಏನು ಬರ್ತಾ ಬರ್ತಾ ಗೊತ್ತಿಲ್ಲ ಸ್ನೇಹಿತರೆ. ಖುಷಿ ಆಗೈತೆ ನೋಡಿ. ಇಲ್ಲಿ ಆಯಾಕತ್ತಿ ನೋಡಿ ಸ್ನೇಹಿತರೆ, ನಾನು ಕಾಣ್ತಿರ್ಬೇಕಿಲ್ಲಿ. ವಯಸ್ಸು ತೆಗ್ದೀನಿ ರೀ, ಯಾಕಂದ್ರೆ ಸೌಂಡ್ ಕಂಡಪಟ್ಟಿ ವಯಸ್ಸಿತ್ತು, ಹಿಂಗಾಗಿ ತೆಗೆದು ನಾನೇ. ಅದನ್ನ ಆಯಾಕತ್ತೀವಿ ರೀ. ಬನ್ನಿ ಸ್ನೇಹಿತರೆ, ಆದಿಂದ ಮತ್ತೆ ಹೇಳ್ತೀನಿ ರೀ ನಿಮ್ಗೆ, ನಾ ಫಸ್ಟ್ ಬಂದ್ವಿ ಸೆಕೆಂಡ್ ಬಂದ್ವಿ ಅಂತ. ಇದು ನೆಕ್ಸ್ಟ್ ಕುರ್ಚಿ ಆಟ ರೀ. ಟೈಮ್ ಇಲ್ಲ ಸ್ನೇಹಿತರೆ. ಮತ್ತು ನಿಂಬೆಹಣ್ಣು ಚಮಚ ತೊಗೊಂಬಂದ್ರು, ಒಬ್ರೊಬ್ರು ತಂದಾರಂತ, ಒಬ್ರೊಬ್ರು ತಂದಿಲ್ಲ ಅಂತ ನಿಂಬೆಹಣ್ಣು ಚಮಚ. ಹಿಂಗಾಗಿ ಅವ್ರದ್ದು ಇದು ಇಲ್ಲ ನೋಡಿ ಸ್ನೇಹಿತರೆ, ಅವ್ರದ್ದಿಲ್ಲ.
ತರ್ಲಾರವ್ರದ್ದು ಅದು ಆಟ ಕ್ಯಾನ್ಸಲ್ ಮಾಡಿದ್ರು ನಿಂಬೆಹಣ್ಣು ಚಮಚದ್ದು. ನಾನು ಓದಿದ್ದೀನಿ ರೀ ಎಲ್ಲ ವ್ಯವಸ್ಥೆಯಾಗ ಆಯಾಕತ್ತಿ ನೋಡಿ ಸ್ನೇಹಿತರೆ. ಎಲ್ಲರೂ ಕುಂತ್ಕೊಂಡು ಟೀಚರ್ಗಳು ನೋಡಾಕತ್ತಿದ್ರು. ಒಂದೇ ನಿಮಿಷ ಇತ್ತು ಟೈಮ್, ಒಂದೇ ನಿಮಿಷನ್ಯಾಗ ಎಷ್ಟು ಆಯ್ತಾರ ಅಷ್ಟು ನೋಡಿ. ಚೇರ್ ಆಟಕ್ಕೇನು ಟೈಮಿಂಗ್ ಇಲ್ಲರಿ, ಅದು ಎಷ್ಟು ಮಂದಿ ಸೋಲ್ತಾರ ಅಲ್ಲೇ ನೋಡಿ. ಚೇರ್ ಆಟನೂ ಇಲ್ಲಿ ಬಂದ ಏನೋ ನಾ ಆಡ್ಬೇಕಂತ ಬಂದಿಲ್ಲ ಸ್ನೇಹಿತರೆ. ಇಲ್ಲಿ ಬಂದ್ಮ್ಯಾಗ ಆಡ್ಬೇಕನ್ನೋ ಆಸೆ ಹುಟ್ಟಿತು, ಆಡಕತ್ತಿ ನೋಡಿ. ಈ ಫಸ್ಟ್ ಟೈಮ್ ನನ್ನ ಜೀವನದಾಗ ನಾನು ಖುಷಿಯಾಗಿ ಆಟ ಆಡಕೈತೆ ಫಸ್ಟ್ ಟೈಮ್. ಇಷ್ಟು ದಿನ ಏನೋ ಆಗಿ ಹೋಗೈತೆ ಶಾಲ್ಯಾಗು ಅಂದ್ರೆ ಈ ಒಂಥರ ಭಾಗವಹಿಸಿ ಆಡೋ ಎಂಜಾಯ್ ಮಾಡೋದು ಚಲೋ ಅಂತೀವಿ ಸ್ನೇಹಿತರೆ. ಅಂದ್ರೆ ನಾವು ಖುಷಿಯಾಗಿರ್ತೀವಲ್ಲ, ಅದೇ ಒಂದು ದೊಡ್ಡ ಖುಷಿ ನೋಡಿ. ಟೈಮ್ ಮುಗೀತು, ಎಲ್ಲರೂ ಎದ್ದು ನಿಂತರು. ನಾನು ಕೂಡ ಆಯ್ದೇನ್ರಿ ಅಂತೇನ್ರಿ. ಲೆಕ್ಕ ಮಾಡ್ತೀವಿ ರೀ, ನೋಡೋಣ್ರಿ ಯಾರು ಶೇಕಡ ನೀವೆಲ್ಲ ಕುರ್ಚಿ ಆಟಕ್ಕೆ ಬರ್ರಿ ಅಂದರು. ನಾವು ನಿಂದಿರಲಿಲ್ಲ ಸ್ನೇಹಿತರೆ, ನಾನು ಕೂಡ ಸ್ವಲ್ಪ ತೊಗೊಂಡ್ರಾತಂತ ಕ್ಲಿಪ್ಪಿಂಗು ವಿಡಿಯೋ ತೊಗೊಂಡಿದ್ದೆ. ಎಲ್ಲರೂ ಹೋಗ್ಯಾರ ಆಲ್ಮೋಸ್ಟ್. ಇದೇ ನೋಡಿ ಅಕ್ಕಿ ಗೋಧಿ ಕಂಡ ಹಾಕಿದ್ರು ಅಷ್ಟೇನ ಇದಾಗುತ್ತೆ. ಒಂದು ನಿಮಿಷನ್ಯಾಗ ಟೈಮ್ ಒಂದು ನಿಮಿಷ ಐತೆ ನೋಡಿ. ಇಷ್ಟು ಎಲ್ಲ ರೀ. ಇವಾಗ ಕುರ್ಚಿ ಆಟಕ್ಕೆ ಹೋಗೋದಂತ ಹೊರ್ಯಾಕ ಹೊಂಟಿ ನೋಡಿ ಸ್ನೇಹಿತರೆ. ಮಾತಾಜಿ ಬರ್ರಿ ಬರ್ರಿ ಅನ್ನಕತ್ತಿದ್ರು. ಇವರು ಟೀಚರ್ಗಳು ಲೆಕ್ಕ ಮಾಡಿ ಬರ್ಯಾಕತ್ತಾರೆ, ಯಾರು ಎಷ್ಟು ಆಗ್ಯಾವ, ಯಾರು ಎಷ್ಟಿಲ್ಲ, ಯಾರು ಸಮ ಆಗ್ಯಾವ ಅಂತ ಇಲ್ಲಿ ಪೇಪರ್ ಮ್ಯಾಗ ಲೆಕ್ಕ ಮಾಡಿ ಬರ್ಯಾಕತ್ತಾರೆ ಟೀಚರ್ಸ್ಗಳು ರೀ ಇವರೆಲ್ಲ. ನಾವೆಲ್ಲ ಇದು ಪೇರೆಂಟ್ಸ್ಗಳು ಹೊರಗೆ ಹೋಗ್ಯಾರ. ಲೆಕ್ಕ ಎಲ್ಲ ತಮ್ಮ ಏನಿಲ್ರಿ, ನಂದು ಲೆಕ್ಕ ಮಾಡೋಗಿದ್ರು ಅವರೇ ಮಾಡಿದರು. ಹೆಂಗೋ ಏನೋ ಗೊತ್ತಿಲ್ಲ ಸ್ನೇಹಿತರೆ. ಹೊರ್ಯಾಕೆ ಬಂದ್ವಿ, ಹೊಂಟೀವಿ, ಚೇರ್ ಆಟ ಆಡೋಣ್ರಿ. ಅದ್ರಾಗ ಒಂದು ಚೇರ್ ಆಟನ್ಯಾಗ ಫಸ್ಟ್ ಬರ್ತೀವೋ ಸೆಕೆಂಡ್ ಬರ್ತೀವೋ ಸೋಲ್ತೀವೋ ಗೊತ್ತಿಲ್ಲ. ಸೋಲು ಗೆಲುವು ಅಂತೇಳಿ ಆಡಬಾರ್ದ್ರಿ. ನಮ್ಮ ಮನೋರಂಜನೆ ನಮ್ಮ ಆಡ್ಬೇಕ್ರಿ. ನಾವು ಸೋಲ್ತೀವೋ ಆಡೋದ್ರಿಂದ ಏನು ಪ್ರಯೋಜನ ಇಲ್ಲ ಸ್ನೇಹಿತರೆ. ಎಲ್ಲರೂ ಹೊಂಟಿದ್ವಿ, ವಿಡಿಯೋ ಬಂದೈತೆ ಅಂತ ನೋಡಿ. ಅದಕ್ಕೆ ಎಲ್ಲ ಕುರ್ಚಿ ಸ್ನೇಹಿತರೆ ನೋಡಿ, ಎಲ್ಲ ಕುಂತರು ಕುರ್ಚಿಯಾಗ. ನಾನು ಬಂದು ಕುಂದಿರ್ಬೇಕಂತೇಳಿ ನಿಂತಿದ್ದೆ ಸ್ನೇಹಿತರೆ. ಕುಂತ ಕೇರಿ ನಾನು ವಿಡಿಯೋ ಕ್ಲಿಪ್ ತೊಗೊಳಕತ್ತಿದ್ದೆ. ಅಂದ್ರೆ ನಾವು ವಿಡಿಯೋ ಮಾಡಲೇಬೇಕು. ಎಷ್ಟು ಮಂದಿ ಅದೀವಿ, ಒಂದು ಕುರ್ಚಿ ಅಷ್ಟೇ ಕಮ್ಮಿ ಇರ್ತಾರೆ ಸ್ನೇಹಿತರೆ. 18 ಜನ ಇದ್ವಿ, 17 ಕುರ್ಚಿ ಇಟ್ಟಿದ್ರಿ. ನೋಡೋಣ್ರಿ ನಾ ಎಷ್ಟನೇ ಆಟಕ್ಕೆ ಸೋಲ್ತೀನಿ, ಎಷ್ಟನೇ ಆಟಕ್ಕಿಲ್ಲ, ಎಷ್ಟನೇ ಪಾಳ್ಯಕ್ಕೆ ಸೋಲ್ತೀನಿ ಅಂತ ನೋಡೋಣ ಸ್ನೇಹಿತರೆ. ಆಡು ಆಡು ಮಜಾ ಸ್ವಲ್ಪ ಖುಷಿ ಆಗೈತ್ರಿ, ಬಂದಿದ್ದಕ್ಕೂ ಖುಷಿ. ಸ್ನೇಹಿತರೆ ಮಾತಾಡ್ಬೇಕಂದು ಎಲ್ಲರೂ ಆ ಕಡೆ ಈ ಕಡೆ ಗಬಿ ಗಿಬಿ ಗಬಿ ಗಿಬಿ ಮಂದಿ ಗುಬು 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 ಗದ್ದಲಾಟಿತ್ತು. ಹಿಂಗಾಗಿ ಗಪ್ಪಾದ ನೋಡಿ, ಮಾತಾಡಕತ್ತಕನೆ ಗಪ್ಪಾದೆ. ಆಟ ಇನ್ನೇನು ಚಲೋ ಸ್ನೇಹಿತರೆ, ಚಲೋನೇ ಆಟ ಚಲೋ ಆಯ್ತು ನೋಡಿ ಸ್ನೇಹಿತರೆ. ಈ ಅಜ್ಜಿ ಫಸ್ಟ್ ಬಂದ ನೋಡಿ, ಇಲ್ಲಿ ಹೊಂಟಲ್ಲ ಅಜ್ಜಿ ಅಂದ್ರಿ, ತೋರಿಸ್ತೀನಿ ನಿಮಗೆ. ಖುಷಿ ಆಯ್ತು, ಅಜ್ಜಿ ಫಸ್ಟ್ ಬಂದ ಖುಷಿ ಆಯ್ತು ನೋಡಿ. ಎಲ್ಲ ಇಷ್ಟೆಲ್ಲ ವಯಸ್ಸಾಗೈತೆ, ಆಡ್ಬೇಕನ್ನೋ ಮನರಂಜನೆ ಫುಲ್ ಖುಷಿ ಆಯ್ತು ಸ್ನೇಹಿತರೆ. ಕುರ್ಚಿ ಆಡಿದ ಮಾತ್ರ ನಾವು ಒಮ್ಮೆ ಜೀವನದಾಗ ಒಮ್ಮೆ ಫಸ್ಟ್ ಇಷ್ಟು ಖುಷಿ ಪಟ್ಟಿದ್ದಂದ್ರೆ ಇವತ್ತು ನೋಡಿ. ಬರೀ ಬಾಳೆ ಬದುಕು ಜೀವನ ಏನು ಜೀವನನೇ ರೀ. ಇಂಥವೆಲ್ಲ ಭಾಗವಹಿಸಿ ಆಡಬೇಕು, ಜೀವನ ಒಂಥರ ಖುಷಿ ಆಗುತ್ತೆ ನೋಡಿ. ಎಂತಿಂಥವ್ರು ಅಜ್ಜಿಗಳು ಮಾಡಕತ್ತಾರ ನಮ್ಮದು ನೋಡಿ. ಅಜ್ಜಿ ಕುಂತರು, ನಾವು ಕೂಡ ಸ್ನೇಹಿತರೆ. ನಾನು ಲಾಸ್ಟ್ 5ನೇ ಆಟಕ್ಕೆ ಸೋತ್ ನೋಡಿ.
ಐದನೇದಕ್ಕಿದ್ದೀನಿ ರೀ. ಐದನೇದಕ್ಕೆ ನಾನು ಸೋತಿದ್ದು. 18 ಜನದಾಗ ಐದನೇದಕ್ಕೆ ಸೋತಿ ನೋಡಿ ಸ್ನೇಹಿತರೆ. ಫಸ್ಟು ಸೆಕೆಂಡ್ ಬಂತು. ಇಲ್ಲಿ ಕುಂತೀವಿ ರೀ. ಇವಾಗ ಮತ್ತೆ ಚಾಲು ಮಾಡ್ತಾರೆ, ಮತ್ತೆ ಹೋಗ್ಬೇಕು. ಅವಿ ಕೈ ಕೊಟ್ಟಿದ್ದೀನಿ ರೀ ಒಬ್ಬಾಕಿ ಅವಿ ಕೈ ವಿಡಿಯೋ ಮಾಡವ್ವ ಅಂಥೇಳಿ. ಹೆಂಗೆ ಮಾಡ್ಯಾಳೋ ಹೆಂಗಿಲ್ಲ ಗೊತ್ತಿಲ್ಲ ಸ್ನೇಹಿತರೆ. ಈ ಅಕ್ಕ ಫೋನೇ ಮಾತಾಡಕತ್ತಾರ. ಆಕಿ ನಮ್ಮ ಊರಾಕ ನೋಡಿ ಕೋಳೂರಾಕಿ ಮುದ್ದಾಗಿರ್ತಾರಂತೆ. ಆ ಅಕ್ಕನೂ ಮಾತಾಡ್ಸಿದೆ, ಅವರು ಸಬ್ಸ್ಕ್ರೈಬ್ ಆದರು. ಭಾಳ ಖುಷಿ ಆಯ್ತು ಸ್ನೇಹಿತರೆ. ನಮ್ಮ ಊರನವರು ಅಂತ, ತವ್ರ ಮನೆಯವ್ರು ಅಂತ ಯಾರಾದರೂ ಸಿಕ್ಕರೆ ಫುಲ್ ಖುಷಿ ಆಗುತ್ತಲ್ಲ ಹೆಣ್ಮಕ್ಳಿಗೆ. ಯಾಕಂದ್ರೆ ನಮ್ಮ ಊರನವ್ರು ದೊಡ್ಡ ನೋಡಿ ಸ್ನೇಹಿತರೆ, ನಿಮ್ಗೆ ಹೆಂಗೆ ಅನ್ಸುತ್ತೆ ಹೆಂಗಿಲ್ಲ ಅಂತ ಹೇಳಿ ಈ ಆಟ ಮುಗಿಸ್ಕೊಂಡು ಮತ್ತು ಟೀಚರ್ಸ್ಗಳು ಎಲ್ಲರೂ ಚೇರ್ ತೆಗಿಯಾಕತ್ತಿದ್ರು, ಒಂದೊಂದು ಚೇರ್ ತೆಗಿಯಾಕತ್ತಿದ್ರು. ಕೂಸುಗಳು ತೊಗೊಂಡ ಬಂದಾರ ಸ್ನೇಹಿತರೆ. ಅಕ್ಕೋರು ಫಸ್ಟಿಗೆ ನಾನು ತೆಗೆಸಿದ್ರು ನೋಡಿ ಇದಾದರು. ನಾವು ಐದನೇ ಆಟಕ್ಕೆ ಸೋತೀವಿ ಸ್ನೇಹಿತರೆ. ಬನ್ನಿ ಇವಾಗ ನಮ್ಮ ದಾರಿ ಮನೆ ಕಡೆ ನೋಡಿ, ಮನೆ ಕಡೆ ಹೊಂಟೀವಿ. ಸರ್ಕಾರ ದವಾಖಾನೆ ಮುಂದೆ ಅದೀವಿ ಸ್ನೇಹಿತರೆ. ಈಗ ಸರ್ಕಾರ ದವಾಖಾನೆ ಮುಂದೆ ಬಂದು ನಡ್ಕೋತ ಅಲ್ಲಿಂದ ಸಾಲಿಂದ ಸರ್ಕಾರ ದವಾಖಾನೆ ಬಂದು ವಿಡಿಯೋ ಚಾಲು ಮಾಡಿದ್ ನೋಡಿ. ಯಾವ ಗಾಡಿ ಒಂದು ಬರ್ಲಾಗ್ಯಾವ ಸ್ನೇಹಿತರೆ. ಬಂದ್ರು ಒಂದೊಂದು ಬೈಕ್ ಬಂದ್ರೂ ಇಬ್ರಿಬ್ರು ಮೂವರು ಬರಾಕತ್ತಾರ. ಎಲ್ಲಿ ನಡ್ಕೋತ ಹೋಗೋದಾಗತ್ತೆ. ನಿನ್ನೆನೂ ಸುಸ್ತಾಗೈತ್ರಿ ಸ್ನೇಹಿತರೆ. ಮೂರು ಕೆರದಂಡಿಗೆ ಹೋಗಿ ಸಂತಿ ಮಾಡ್ಕೊಂಡು ನಿನ್ನೆನೂ ಮುದ್ದೆ ಅಡ್ಡಾಡಿ ಸಂತಿ ಮಾಡೀನಿ. ಇವತ್ತು ಅಡ್ಡಾಡೋ ಪರಿಸ್ಥಿತಿ ಬಂತು ನೋಡು. ಹೋಗಾಗೂ ಅರ್ಧ ದಾರಿ ಹೋಗಿದ್ದೀನಿ ರೀ. ಒಂದು ಬೈಕ್ ಬಂತು, ಹೋದೆ. ಈ ಬರ ಮಾತ್ರ ಯಾವ ಸಿಗಲ್ಲ ಅನ್ಸುತ್ತೆ ಸ್ನೇಹಿತರೆ. ಇವು ಯಾಕೆ ಹಿಂಗೆ ಕೈಯರಿ ಅಡ್ಡ ನಡಬಾರ್ಕ ನಡಬಾರ್ಕ ವಿಡಿಯೋ ಹಿಂದೆ ಮುಂದೆ ಆಗ್ಯಾವ ಸ್ನೇಹಿತರೆ. ವಿಡಿಯೋ ಏನು ಕನ್ಫ್ಯೂಸ್ ಮಾಡ್ಕೋಬೇಡಿ, ವಿಡಿಯೋ ಸ್ವಲ್ಪ ಹಿಂದೆ ಮುಂದೆ ಆಗಿರ್ತಾವೆ. ನಾನು ಓಡು ಓಡು ಅನ್ನಕತ್ತಾರೆ, ಓಡಾಕ ಬರಲ್ಲ ಸ್ನೇಹಿತರೆ. ಈ ಅಜ್ಜಿ ಬಂದು ನೋಡಿ, ಫಸ್ಟ್ ಅಜ್ಜಿ ಅದಲ್ರಿ ಹಿಂದಾದ್ಲಲ್ಲ, ಆ ಅಜ್ಜಿ ಫಸ್ಟ್ ಬಂದು ನೋಡಿ. ಅಂಥ ವಯಸ್ಸಿನಾಗ ಅವ್ರು ಫಸ್ಟ್ ಬಂದ್ರಲ್ಲ, ಖುಷಿ ಆಯ್ತು. ನಾ ಅಜ್ಜಿ ಫಸ್ಟ್ ಬಂದ ಕ್ಲ್ಯಾಪ್ಸ್ ಹಾಕಿಬಿಟ್ಟು ನೋಡಿ ಸ್ನೇಹಿತರೆ, ಫುಲ್ಲು ಖುಷಿ ಆಯ್ತು. ನಾ ಗೆದ್ದಕ್ಕಿಂತ ಖುಷಿ ಆಯ್ತು ನೋಡಿ ನನಗೆ. ಯಾಕಂದರೆ ನಾ ಕ್ಲ್ಯಾಪ್ಸ್ ಹಾಕನೆ ಮತ್ತೆಲ್ಲರೂ ಕ್ಲ್ಯಾಪ್ಸ್ ಹಾಕಿದ್ರು. ಹಿಂಗಾಗಿ ನೋಡಿ ಇನ್ನೂ ಮ್ಯೂಜಿಕ್ ಸೌಂಡ್ ಇನ್ನೂ ತೆಗ್ದಿಲ್ಲ ಹೇಳ್ರಿ ಅಂತಂದ್ರೆ ನಾನು ನಿಂತೆ ಸ್ನೇಹಿತರೆ ಅಲ್ಲಿಗೆ. ಅವ್ರು ಕುಂತರು, ನಾ ಇನ್ನೂ ತೆಗ್ದಿಲ್ಲ ರೀ, ಸೌಂಡ್ ಬಂದಾಗಿಲ್ಲ ಹೇಳ್ರಿ ಅಂತಂದ್ರು ಟೀಚರ್ಗಳು. ಎದ್ವಿ ಸ್ನೇಹಿತರೆ. ಈ ವಿಡಿಯೋ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗೈತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸರ್ಕಾರ ದವಾಖಾನಿಂದ ಹೊಂಟಿ ನೋಡಿ, ಇಲ್ಲಿ ಮುಂದೆ ಕ್ಯಾನಲ್ ಐತಿ ಸ್ನೇಹಿತರೆ. ಸ್ನೇಹಿತರೆ, ಸೂರ್ಯ ತಾಯಿ ಹೊಟ್ಟೆ ಕೊಂಟ ನೋಡಿ, ಕ್ಲಿಯರಾಗಿ ನೋಡಿ. ನೀವು ಒಮ್ಮೆ ನೋಡಿಲ್ಲ ಅಂತ ನಾನು ಅನ್ಕೋತೀನಿ. ಊರಲ್ಲಿದ್ದರೆ ಒಮ್ಮೆ ನೋಡೋಕ್ಕಾಗಲ್ಲ, ನಾವು ಮನೆ ಒಳಗೆ ಇರ್ತೀವಿ. ಇವಾಗ ಹೊರಗಡೆ ಬಂದೀವಂತ ಸೂರ್ಯ ತಾಯಿ ಹೊಟ್ಟೆಗೆ ಹೋಗೋದು ಫುಲ್ ನೋಡಿ ಖುಷಿ ಆಯಿತು. ನಡ್ಕೋತ ಹೊಂಟೀವ್ರಿ. ಇಲ್ಲಿ ಕ್ಯಾನಲ್ ಬರ್ತೀರಿ, ಸರ್ಕಾರ ದವಾಖಾನೆ ದಾಟ್ರೆ ಒಂದು ಕ್ಯಾನಲ್ ಬರ್ತಾ, ಕ್ಯಾನಲ್ ನೋಡಿದೆ. ಶ್ರಾವಣ ತೆಗಿ ಹಿಂದಕ್ಕೆ ಅಂತೇಳಿ ಅಂತಂದೆ. ಏನು ಬೀಳಲ್ಲ ಸ್ನೇಹಿತರೆ, ಇನ್ನು ದೂರ ಐತದು, ಎತ್ತರನೇ ಐತ್ರಿ, ಅವನ್ಕಿಂತ ಎತ್ತರ ಐತೆ ಅದು ಕಾಂಪೌಂಡ್. ಆದ್ರೆ ಹಿಂದಕ್ಕೆ ಸರ್ಸ್ಬೇಕ್ರಿ ಮಕ್ಕಳು, ಅದು ಆದಷ್ಟು ಹುಷಾರ್ನ್ಯಾಗ ಕರ್ಕೊಂಡು ಹೋಗ್ಬೇಕು. ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಇರಲಿ, ನಿಮಗೂ ಒಂಥರ ಹೊಸ ಥರ ವಿಡಿಯೋ ಶೇರ್. ಸೂರ್ಯ ಮಾತ್ರ ತಾಯಿ ಹೊಟ್ಟೆ ಹೊಂಟೀವಿ. ನಾ ಪದ್ಮಾವತಿ
ನೋಡಿ ಸ್ನೇಹಿತರೆ, ಒಂದು ಗಾಡಿ ನಡ್ಕೋತ ಹೊಂಟೀವಿ ನೋಡಿ. ಪದ್ಮಾವತಿ ಗುಡಿ ದಾಟಿ ಬನ್ನಿ, ಅರ್ಧ ದಾರಿ ಬಂದೀನಿ ರೀ. ಶ್ರವಣ್ ಕುಮಾರ ಒಂದು ಬೈಕ್ನಾಗ ಹೋದ್ನಿ ಸ್ನೇಹಿತರೆ. ಚೇರ್ ಒಳಗೆ ಸೋತೀನನ್ರಿ, ಐದನೇ ಸಲ ಸೋತ್ ನೋಡಿ. ಚೇರ್ ಒಳಗೆ ಕಾಳೊಳಗೆ ತರ್ಡ್ ಬಂದೀನಿ ರೀ. ಮೂರನೇ ಸಲ ಬಂದೀನಿ. ಅವು ಕಾಳು ಯಾಕೆ ಕೊಟ್ಟಿದ್ರಲ್ರಿ, ಅದ್ರಾಗ ಮೂರನೇ ಸಲ ಬಂದೀನಿ ನೋಡಿ ಸ್ನೇಹಿತರೆ. ಸುಮ್ಮ ಭಾಗವಹಿಸಿದ್ರಿ, ಸೋಲು ಗೆಲುವು ಯಾರ ಕೈ ಅಂದ್ರಿ. ಸುಮ್ಮ ಸ್ವಲ್ಪ ಮನರಂಜನೆ ಆಯ್ತು ರೀ, ಒಂದು ಸ್ವಲ್ಪ ಆಟ ಆಡ್ದಂಗೆ ಆಯಿತು.
ಶೇರ್ ಮಾಡ್ತೀನಿ ರೀ ಎಲ್ಲ ವಿಷಯ ನಿಮ್ಗೆ ಕೂಡ. ಯಾರೂ ಇಲ್ಲ, ಒಬ್ಬೇಕ ಹೊಂಟಿ ನೋಡಿ ಸ್ನೇಹಿತರೆ. ಹಿಂದೂ ಇಲ್ಲ ಮುಂದೂ ಇಲ್ಲ, ಭಯ ಹಾಕಕತ್ತಿ, ಏನು ಮಾಡೋಕ್ಕಾಗಲ್ಲ ರೀ. ಅದಕ್ಕೆ ಹಿಂಗಾಗಿ ಹೋಗಕ್ಕೆ ಒಲ್ಲೆ ಅನ್ಸಿತ್ತು ರೀ. ಮತ್ತು ಶ್ರಾವಣಿ ಸಲ ಹೋದೆ, ಶ್ರಾವಣಿ ಮನೆಗೆ ಹೋಗ್ಯಾವಡಿ. ತಾಯಂದಿರಿಗೆ ಅಷ್ಟೇ ಸ್ನೇಹಿತರೆ, ಮತ್ತು ಮಕ್ಕಳಿಗಿಲ್ಲ. ಚೇರ್ನೊಳಗೆ ಆಡ್ಬೇಕು ಗೆಲ್ಬೇಕು ಅನ್ನೋದಿತ್ತು ರೀ. ಆದ್ರೆ ಐದನೇ ಸಲಕ್ಕೆ ಸೋತ್ ನೋಡಿ. ತರ್ಡ್ ಒಂದ್ರಾಗಾರ ತರ್ಡ್ ಬಂದ್ನಲ್ಲ ಬಿಡ್ರಿ, ಯಾಕೆ ತಲೆ ಕೆಡ್ಸೋಬೇಕ್ರಿ. ಅಕ್ಕಿ 20 ಇನ್ನೂ 2 ಅಕ್ಕಿ ಆಗಿದ್ವ ಫಸ್ಟೇ ಬರ್ತಿದ್ನಂತ್ರಿ. ಬಂದು ಇಲ್ಲಿ ಬಂದು ನೋಡಿ ಸ್ನೇಹಿತರೆ, ಕೆರೆ ಐತೆ ನೋಡಿ ಇಲ್ಲಿ, ಮುದ್ದೇಬಿಹಾಳ ಕೆರೆ. ಇನ್ನು ಅರ್ಧ ಕರೆಕ್ಟ್, ಅರ್ಧ ಮುದ್ದೇಬಿಹಾಳ ಅರ್ಧ ಇನ್ನು ನಮ್ಮ ಊರಾಗತ್ತೆ ನೋಡಿ. ಕರೆಕ್ಟ್ ಅರ್ಧ ದಾರಿಗೆ ಅದಿ ನೋಡಿ ಸ್ನೇಹಿತರೆ. ಹೋಗೊಂಬನ್ನಿ, ಮತ್ತು ಮನೆಗೆ ಹೋಗಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ.
ಇವಾಗ ನಮ್ಮ ಸ್ನೇಹಿತರೆ, ನಮ್ಮ ಬಂದ ಯಾಕಂದ್ರೆ ಯಾರ ಬಂದಿರ್ತಾರಲ್ಲ ಅವ್ರು ಜೋಡತ್ತಾರ. ಹೆಂಗೆ ಮುನುಗೂರಾಗನೆ ನಮ್ಮ ಬಳಕಿರಕ್ಲನೆ ನಮ್ಮ ಊರ ಅಡವಿ ಸೇರಿದ್ರಿ. ಇಲ್ಲೆಲ್ಲ ಹೊಲ ಪಾರ ಮನೆಗಳದ ಸ್ನೇಹಿತರೆ, ಇನ್ನೇನು ಅಂಜಿಕಿಲ್ಲ.
ನೋಡಿ ಇನ್ನ ಎಲ್ಲ ಕೆಲಸ ಮಾಡಾಕತ್ತಾರ ಇಲ್ಲಿ.
ಇಂಥತನ ಐತ್ರಿ ಇಲ್ಲೆಲ್ಲ ಹೊಲ ನೋಡಿ ಮಂದಿನ ಕಸ ತೆಗಿಯಾಕತ್ತಾರ. ಅವರು ಮನೆಗೆ ಹೋಗ್ಬೇಕಂತಾರೆ, ಅವ್ರಿಗೂ ಕೂಡಿ ನಾನು ಓದ್ತೀನಿ.
ಏ ಬರ್ಲಾ ಮನೆಗೆ ಬರ್ಲಾ, ಬಾ ಹೋಗುಂಬಾ ಮನೆಗೆ ಹೋಗಂಬಾ.
ಶ್ರಾವಣಿಯರ ಕ್ಲಾಸ್ಮೇಟ್ ಹುಡುಗಿ ಐತಿ ನೋಡಿ ಮುಂದೆ, ಅಲ್ಲಿ ಹೋಗಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಆಕಿ ಕೂಡ ಮಾತಾಡ್ತೀನಿ ನಾನು, ನೀವು ಕೇಳ್ಕೊಳ್ಳಿ ಹೆಂಗಂತ ಅವಡಕ್ಕಿ ಮಾತಾಡ್ತಾಳ.
ಹೊತ್ತು ಮನೆಗೆ ಬಾರವೇ ಕಮ್. ಶ್ರಾವಣಿ ಫ್ರೆಂಡ್ ನೋಡಕ್ಕೆ ಮುಂದೆ.
ಕುಡೀರಿ.
ಎಷ್ಟನೇ ಕ್ಲಾಸ್ ನಮ್ಮ ಶ್ರಾವಣಿ?
2. 2.
ಫ್ರಾಕ್ಲಿ ರೊಕ್ಕ ಕೊಟ್ಟಿ ಫ್ರಾಕಿಗೆ
ತಮ್ಮ ನಮ್ಮ ಅಮ್ಮನ ಬರ್ತಾರ.
ಏನು ನೀರು ತಂಬರ್ತೀಯ ಕುಡಿಯಾಕ ಅಷ್ಟು ತಂಬ ಮಳ್ಳತ್ತೈತೆ ಒಂದಿವ್ಸ.
ಹ್ಞೂ, ಓಡ್ತಮ್ಮ.
ಶೇದ ನೀರು ಸೋಳದ ಆ ಶೆಡ್ ನಿಮ್ಮವಿಲ್ಲ.
ಸೈನೀರು. ನಮ್ಮ
ಇನ್ನ ದೂರ ಆಗುತ್ತೆ ಊರು, ಇನ್ನ ಅರ್ಧ.
ಎಲ್ಲ.
ಹ್ಞೂ, ಮತ್ತು ನೋಡಿ ಕತ್ಲಾಗೈತಿಲ್ಲ ಈಗ. ಹಾಂ,
ನಾವು 9-10ಕ್ಕೆ ಹಿಂಗ ಹಾಕೇವಿ.
ನಿಮ್ಗೆ ಅಂಜಿಕ್ ಬರಲ್ಲ ನನಗೆ?
ಇಲ್ಲ, ನಮ್ಮ ಅಣ್ಣ 11 12ಕ್ಕೆ ಬುತ್ತಿ ಹೋಯ್ತಾನ.
ಹೌದಾ ಆತಿ? ರಾತ್ರಿ 12ಕ್ಕೆ ಬುತ್ತಿ ಹೋಯ್ತಾನ?
ನಮ್ಮ ಅವ್ವಾರಿಗೆ 9ಕ್ಕೆ.
10ಕ್ಕೆ 9ಕ್ಕೆ ರಾತ್ರಿ ಅಂಜಿಕ್ ಬರ್ತತಿ.
ಅವ ಒಬ್ಬನೇ ಮುಕ್ಕೋತ ನೋಡು.
ಅಂಜಲ್ಲ
ಇಲ್ಲ,
ಕಾಡ್ರು ಬಂದಾರ ಅಂತ ಹೇಳ್ತಾರಲ್ಲ ಅತ್ತಿ ಅಲ್ಲಿ ಇಲ್ಲಿ.
ಯಾರ್ ಬಂದ್ರು ಅನ್ಸಲ್ಲ.
ನೀವು ಒಟ್ಟ ಇಡಲ್ಲಲ್ಲ, ಇವತ್ತು ನಡ್ಯಾಕತ್ತೀನಿ ಕಾಲು ಭಾಳ ಒಟ್ಟ ಇಡಲ್ಲ, ಇವತ್ತು ನಡ್ಯಾಕತ್ತೀನಿ ನೋಡಿ ನಾನು.
ಗಾಡಿ ಬಂದು ಬರ್ತಿದ್ದೇನೆ.
ಹ್ಞೂ, ಇವರೊಬ್ರು ಜೋಡಾದ್ರು ನನಗೆ ಚಲೋ ಆಯ್ತಿಲ್ಲ.
ಬಾಳ್ ಮಂದಿ ಇದ್ರ ಹೋಗಾಕ್ ಮನಸ್ಸು ಬರ್ತೈತಿ, ಒಬ್ರೇ ಆದ್ರ ಕುತ್ಕ.
ಹ್ಞೂ, ಸ್ವಲ್ಪ ಮಂದಿದ್ರ ಯವ್ವ ನಾ ಹೆಂಗೆ ಬಂದಿರ್ಬೇಕು ಒಬ್ಬೇಕೆ ಅಲ್ಲಿಂತ
ಅಲ್ಲಿಂದ ಹೆಂಗ್ ಬಂದೆ? ಹೋಗ್ಬೇಕು, ದೂರ ಐತದ.
ಬರಬೇಕತ್ತಿ,
ದೂರ ಸಾಲದು.
ಬರ್ಲಿಕ್ಕೆ ನಡೆಯಲ್ಲ ನೋಡತ್ತಿ, ಬರಬೇಕು. ನಾ ಊರಿಗೆ ಹೋಗ 6:30 ಆಟ, 6:30 6:30 ಇಲ್ಲ ಅತ್ತಿ. ಇದು ಶ್ರಾವಣ 3 ತಿಂಗಳು ಹೊಟ್ಲಿದ್ದೆ ಅವಾಗ ತೀರ್ಕೊಂಡ.
ಅಯ್ಯ, ಹೌದಾ? ನಾ ಎಡ್ಕ ಇಲ್ಲ.
ಹ್ಞೂ, ಇನ್ನೊಬ್ಬ ಮಾಡಿಕೊಟ್ರ.
ಎಲ್ಲ ತಾಳೆ.
ಹಾಂ, ತಾಳೆ ಅಲ್ಲ ಇದು. ನೋಡಕ್ಕೆ ಹೆಂಗೆ ಕೇಳ್ತಾ ಓಡತ್ತಿ. ನನ್ನ ಮಗಳಿಗೆ ಗೊತ್ತಿಲ್ಲ ಕೇಳ್ತೈತೆ. ನೀವು ನಿಮ್ಮ ಮನ್ಯಾಗ ಅದೀನಿಲ್ಲ ನಾನು.
ಅದಕ್ಕೆ ನಮ್ಮ ಮಗ ಯಾವ್ದು ನಮ್ಮ ಮನ್ಯಾಗ ಅಂದ್ರೆ ಸಣ್ಣ ಹಾಸ್ಬೇಕು ನೀವು.
ನಿಮ್ಮ ಮನ್ಯಾಗ ಅದೀನಿ, ಆಚಾಡಕ್ಕೂ ಬರಲ್ಲ ಬಿಡಕ್ಕೂ ಬರಲ್ಲ. ಅವಕ್ಕೇನು ಗೊತ್ತು ಪಾಪ ಮಳ್ಳ.
ನೀವೇ ನೋಡಲ್ಲ ಯಾವಾಗ.
ಯಾವ ಇದ್ದದ್ದು ಏನು ಗೊತ್ತಿಲ್ಲ.
ಅವಕ್ಕೇನು ಗೊತ್ತತ್ತಿ, ದೊಡ್ಡವ್ರಿಗೆ ಗೊತ್ತಿರ್ಲೇನು.
ದೊಡ್ಡವ್ರಿಗೆ ಗೊತ್ತಿಲ್ಲ, ಅದಕ್ಕೆ ನಾ ದೊಡ್ಡಕ್ಕಿದ್ದೀನಿ.
ನಿನಗೆ ಗೊತ್ತಿಲ್ಲ ಅತ್ತಿ. ತಿರಿ 4 ವರ್ಷ ತೀರ್ಕೊಂಡು, 5ನೇ ವರ್ಷ ಚಲ್ತಿ ಈಗ ಅವ್ರು ತೀರ್ಕೊಂಡು. ನಾ ಬಂದ ಇಲ್ಲಿಗೆ 2 ವರ್ಷ ಹತ್ತಿ ತಿರುಗಿ ಅಲ್ಲಿಗೇರಿ ಬಂದ.
ಎಲ್ಲಿಗೆ ಹೊಂಟಾರ ಹುಡುಗರು?
ಹೆಂಗಾರ ಮಾಡ್ಲೇಬೇಕಲ್ಲ ಅತ್ತಿ, ಹಣೆ ಬರಕ್ ಬಂದ
ಯಾಕಲ್ವಾ ನಸೀಬ್ ಬಂದಿದ್ದು.
ಬಂದಿದ್ದು ಉಣ್ಲೇಬೇಕು.
ಹಾಂ, ಉಣ್ಬೇಕು ಯಾವ.
ನಾ ಉಣ್ಣಲ್ಲ ಮಾಡಲ್ಲ ಅಂದ್ರೆ ಅದು ನಡೆಯಲ್ಲ ಅದು.
ಮಕ್ಕಳಿಗೆ ಯಾಕೆ ಕರ್ಕೊಂಡು ಮಾಡೋಣ ದೊಡ್ಡದ.
ಹ್ಞೂ,
ನಿಂತ
ಅದು ದೊಡ್ಡ ಆಗುತ್ತಾನ ಏನು ಹಿಂಗ್ಲಿ ಬೀಳಲಿ
ಕಾಡ್ತಿರ್ತೈತಿ.
ಕಷ್ಟ ಪಡಾಕ ಅಂತ ಹುಟ್ಸ್ಯಾನ ದೇವ್ರು, ಕಷ್ಟ ಪಡಲೇಬೇಕು.
ಅದು ಮತ್ತೆ ಇಟ್ಟಿದ್ಲ ಮತ್ತೆ ಕಟನ ಐತೆ ಅದು.
ಹ್ಞೂ,
ಮತ್ತೆ ಹೆಂಗೆ ಆಕತ್ತವ?
ನಾವು
ಗೇಟ್ ಬಂದ್ರೆ ಅಲ್ಲಿ ಉಣ್ತೀವಿ ನಾವು ಸಣ್ಣ.
ಹ್ಞೂ, ಹಣೆ ಬಾರ್ ಬೇಡಿದ್ದು ಉಣ್ಲೇಬೇಕಲ್ಲತ್ತಿ, ಉಣ್ಲಿಕ್ಕೆ ನಡೆಯಲ್ಲ ಅದು.
ಗೇಟ್ ಬನ್ನಿ ಅಂತ. ಸಟಿ ಬರ.
ಹೆಂಗಾದ್ರೂ ಊರಾಕ ಬಂದ್ವಿ ಆ ಕಡೆ, ನೀವು ಅರ್ಧ ದಾರಿ ಬರ್ನ ಜೋಡ ಆದ್ರೆ ಆ ಕಡೆ ಇಲ್ಲಿಕ್ಕಾದ್ರೆ ಒಬ್ಬೇಕಿನೇ ಬ್ಯಾಸರ ಆಗ್ತೈತಿ.
ಯಾಕೆ ಮೇಲೆ ಮಾತಾಡ್ಕೊತ ಬನ್ನಿವ.
ಹಾಂ, ಹೊಟ್ಟೆ ಮುಣಿಕ್ ನೋಡತ್ತಿ
ಇವತ್ತಾಗ ನಾನು ಇನ್ನೂ ತಗೊಂತಿಲ್ಲ ನಾನು.
ಅಕ್ಕಮ್ಮ, ಆದರೂ ಜೋಡ ಆದ್ಯಾವ. ಹಾಂ
ನೋಡ ಮೊದಲು ಮತ್ತೆ ತಾಯಿ ಮುಂದೆ.
ಹಾಂ, ಇಂಥರ ಜೋಡತ್ತಿ ನಮಗ ಯಾವಾಗಲೂ ಮಕ್ಕಳೇ ಜೋಡಲ್ಲತ್ತಿ.
ನೋಡಿ ಸ್ನೇಹಿತರೆ, ಇವಾಗ ಮನೆಗೆ ಬಂದೆ. ಟೈಮ್ ಬಂದು 7 ಗಂಟೆ ಆಗೈತೆ ನೋಡಿ. ಇನ್ನು ದೇವ್ರ ಮುಂದೆ ದೀಪ ಹಚ್ಬೇಕ್ರಿ. ಹೈರಾಣ ಭಾಳ ಆತು ಸ್ನೇಹಿತರೆ, ಹಿಂಗಾಗಿ ಹೋಗಕ್ಕೆ ಒಲ್ಲೆ ಒಲ್ಲೆ ಅನ್ಕೊಂಡೆ. ಇನ್ನು 14ನೇ ತಾರೀಕಿಗೆ ರಂಗೋಲಿ ಸ್ಪರ್ಧೆ ಐತೆ ಅಂತ ನಾ ಏನು ಹೋಗಲ್ಲ ಸ್ನೇಹಿತರೆ. ಇವತ್ತೇ ರಗಡಾಗೈತೆ ನನಗೆ. 3.5 ಕಿಲೋಮೀಟ್ರ್ ಆಗುತ್ತೆ ರೀ. ಜ್ಞಾನ ಬರ್ತಿ ಅಂತ ಹಳ್ಳಿಗೇರಿ ಬರ್ಬೇಕು, 3.5 ಕಿಲೋಮೀಟ್ರ್ ನಡ್ಕೋತ ಬಂದೆ ನೋಡಿ. ಮನುಷ್ಯ ಫುಲ್ ಸುಸ್ತಾತ್ರಿ. ಬೇರೆ ಬೇಲೂರು ಅಂತ ಯಾವ ಊರವ್ರು ಬಂದಿಲ್ಲ ಸ್ನೇಹಿತರೆ. ನಾ ಒಬ್ಬಾಕೆ ಹೋಗಿ ನೋಡ್ರಿ ಇಲ್ಲಿ ಹಳ್ಳಿಗೇರಿ ಅಂತ. ಬೇಲೂರು ಯಾರು ಬಂದಿಲ್ಲ, ಬರೀ ಮುದ್ದಾದವರನ ಕೂಡ್ಯಾರಿ, ಮುದ್ದಾದವರ ಹೋಗ್ಯಾರ. ಬೇಲೂರವ್ರನ್ನ ಒಬ್ಬಾಕೆ ಹೋಗೀನಿ. ಹೋದ್ಕೂ ಏನ ಕುರ್ಚಿ ಒಳಗನ ಸೋತ್ನಿ ಸ್ನೇಹಿತರೆ, ಸೋತೇ ಬಿಟ್ಟೆ ನಾನು. ಆಡಿಲ್ರಿ ಒಮ್ಮೆ. ಹಿಂಗಾಗಿ ಇದ್ರಾಗ ರೀ ಅವು ಜೋಳ, ಗೋಧಿ, ಅಕ್ಕಿ ರೀ ಮೂರೂ ಸಮನಾಗಿರ್ಬೇಕಂತ ನಾನು 22 22 21 ಅದೇನು ರೀ. ಅವರು 15 15 15 ಆಗ್ಯಾವ. ಫಸ್ಟ್ ಬಂದಾರ. ಒಂದು ಸೆಕೆಂಡ್ ಒಬ್ರು ಬಂದಾರ, ತರ್ಡ್ ನಾ ಬಂದೀನಿ ನೋಡಿ, ತರ್ಡ್ ಬಂದೀನಿ. ಆದ್ರೆ ಹೆಚ್ಚಿಗೆ ಆರ್ಸಿನ್ರಿ ಅವ್ರಕ್ಕಿಂತ. ಆದ್ರೆ ಅಂಕಿ ಮೂರು ಸಮ ಇರ್ಬೇಕಂತ ಹೇಳಿದ್ರು ಅವರು. ಹಿಂಗಾಗಿ ಒಂದು ಕಮ್ಮಿ ಆಗೈತೆ ರೀ, 2 20 ಆಗೈತೆ ರೀ. ಎರಡು ಅಕ್ಕಿ ಹೆಚ್ಚಿಗೆ ಒಯ್ದಂದ್ರೆ ಫಸ್ಟ್ ಬರ್ತಿದ್ದೆ ಸ್ನೇಹಿತರೆ. ಹೋಲ್ ಬಿಡಿ ಸ್ನೇಹಿತರೆ, ಅದ್ರಾಗ ಏನು ಇದು ಎಲ್ಲ ಖುಷಿ ಆಯ್ತು ರೀ. ಹೋಗಿ ಅಲ್ಲೇ ಅಲ್ಲಿ ಹೋಗ್ಕೇರಿ ನಾನು ಒಂಥರ ಆಟ ಆಡಿ ಎಂಜಾಯ್ ಮಾಡಿದ್ನಲ್ರಿ. ಬರೇ ಚಂತನ ಮನೆ ಬಾಳೆ ಸಂಸಾರ, ಬರೀ ರೊಕ್ಕ ಮನೆ ಕೆಲಸ ಇದೇ ಟೆನ್ಷನ್ ಒಳಗೆ ಇರ್ತೀವಿ. ಅಲ್ಲಿ ನಾಲ್ಕು ಮಂದಿಗಳು ಕೂಡಿ ನಾಲ್ಕು ಆಟ ಆಡಿದ್ರೆ ಅದೊಂದು ಸಿಗೋ ಖುಷಿನೇ ಬೇರೆ ಸ್ನೇಹಿತರೆ. ಇದು ಏನಂದ್ರೆ ಅಂತ ಕಮೆಂಟ್ ಹಾಕ್ರಿ. ನನಗೆ ಮಾತ್ರ ಫುಲ್ ಖುಷಿಯಾಗಿ ನೋಡಿ. ಆದ್ರೆ ಬರಾಗನೇ ಹೈರಾಣ ಆತ್ರಿ, ನಡ್ಕೋತ 3.5 ಕಿಲೋಮೀಟ್ರ್ ನಡ್ಕೋತ ಬರ್ಬೇಕಲ್ಲ, ಇದೊಂದು ಹೈರಾಣ ಆತು. ಹೋಗ್ಲಿ ಬಿಡಿ ಮಕ್ಕಳು, ನಾವು ಖುಷಿ ಒಂದು ಒಂದು ಖುಷಿ ಪಟ್ಟಿದ್ದು ಒಂಥರ ದುಃಖ ಸಿಗುದ ನೋಡಿ ಸ್ನೇಹಿತರೆ. ಅದು ಮಾಮೂಲಿ ಸಿಗುದೇ. ಹಂಗೆ ಅರ್ಧ ದಾರಿ ಒಯ್ದ ಶ್ರಾವಣಿಯರ್ ಫ್ರೆಂಡ್ ಬಂದು ಆಕಿಗೂ ನಡ್ಕೋತಾನೆ ಅಜ್ಜಿಯವ್ರು ಅಷ್ಟ್ರು ಬಂದರು, ನಡ್ಕೋತ ಬಂದೆ. ಆದರೂ ಒಂದು ಸ್ವಲ್ಪ ಏನು ಬೋರ್ ಅನ್ನಿಸ್ಲಿಲ್ಲ. ಕುರ್ಚಿ ಆಟದಾಗೂ ಸೊ ಗೆಲ್ಬೇಕು ಅನ್ನೋದೈತ್ರಿ, ಮತ್ತೇನೂ ಆಡೋಕ್ಕಲ್ಲ. ಎಷ್ಟಾಗಲಿ ನಮ್ಕಿಂತ ವಯಸ್ಸಾದ ಅಜ್ಜಿ ಆಡಲೇಬ್ಯಾಡೋ ಆಡಲೇಬ್ಯಾಡೋ ಅಂತಂದು ಕೇಳಿ ಹಾರ್ಟ್ ಆಪ್ರೇಷನ್ ಆಗಿತ್ತಂತ ಅಂಥವ್ರು ಆಡಿ ಫಸ್ಟ್ ಬಂದ್ರೆ ಅಲ್ಲಿಗೆ ಕ್ಲ್ಯಾಪ್ ಹಾಕಿದ್ದೀನಿ ರೀ ನಾನು. ಯಾರೂ ಕ್ಲ್ಯಾಪ್ಸ್ ಹಾಕಲಿಲ್ಲ ಸ್ನೇಹಿತರೆ. ಯಾಕಂದ್ರೆ ನಾವು ಬರೋಕ್ಕಿಂತ ಅವ್ರು ಬಂದಿದ್ದು ಭಾಳ ಇಂಪಾರ್ಟೆಂಟ್ ಆಯ್ತು ನನ್ಗೆ. ಯಾಕಂದ್ರೆ ಹಾರ್ಟ್ ಆಪ್ರೇಷನ್ ಆಗೈತೆ ರೀ, ವಯಸ್ಸಾಗೈತೆ ನಮ್ಗಿಂತ, ಹಾರ್ಟ್ ಆಪ್ರೇಷನ್ ಆಗೈತೆ. ಒಲ್ಲೆ ಅಂತ ಕೂತಿದ್ರಿ, ಬರ್ರಿ ಅಜ್ಜಿ ಏನಾಗತ್ತೆ, ನೀವು ಸುಮ್ಮ ಮೆಲ್ಲಕ್ಕೆ ಅಡ್ಡಾಡ್ಕೋತ ಕುಂದುರಿ, ಸುಮ್ಮ ಆಡೋದ್ರಿ, ಇದೊಂದು ಕಾಲು ಸರಳ ಆತವ ನಿಮಗೆ ನೋಡ್ರಿ ಅಜ್ಜಿ ಅಂತ ನಾನೇ ಅಂದೇನ್ರಿ ಅವ್ರಿಗೆ. ಅಂದಿಂದ ಹಂಗಂತೀವ ಅಂತ ಬಂದ್ರಿ ಅವರು. ಸುಮ್ಮ ಅಡ್ಡಾಡ್ಕೋತ ಸುಮ್ಮ ಮಾಮೂಲಿ ಮೆಲ್ಲಕ್ಕೆ ಆಡ್ಕೋತನೇ ಆಡಿದ್ರಿ ಅವ್ರು. ಚೇರ್ನಾಗ ಫಸ್ಟ್ ಬಂದಾರಿ ಅವರು, ಆ ಅಜ್ಜಿಯವ್ರು ಫಸ್ಟ್ ಬಂದಾರ ನೋಡಿ ಸ್ನೇಹಿತರೆ. ನಾ ಕ್ಲ್ಯಾಪ್ಸ್ ಹಾಕ್ಬಿಟ್ಟೇನ್ರಿ ಅವ್ರು ಫಸ್ಟ್ ಬಂದು. ಯಾಕಂದ್ರೆ ಅವ್ರ ವಯಸ್ಸನ್ನು ಹಿರಿಯರೇ ಅವರು, ವಯಸ್ಸಿನಾಗೂ ನಮ್ಗಿಂತ ಹಿರಿಯರು ಅದಾರ, ಮತ್ತು ಹಾರ್ಟ್ ಆಪ್ರೇಷನ್ ರೀ. ಆದರೂ ಅವ್ರು ಫಸ್ಟ್ ಬಂದ್ರಲ್ಲ, ನನಗೆ ಭಾಳ ಖುಷಿ ಆಯ್ತು ಸ್ನೇಹಿತರೆ. ನಾ ಗೆದ್ದಕ್ಕಿಂತ ಅಷ್ಟು ಖುಷಿ ಆಯ್ತು ನೋಡ. ಸೋತಗಾನೆ ಒಂಥರ ಯಪ್ಪೋ ನಾನು ಇನ್ನೂ ಸ್ವಲ್ಪ ಆಡಬೇಕಾಗಿತ್ತು, ವಿಚಾರ ಮಾಡಿ ಆಡಬೇಕಾಗಿತ್ತು, ಸೋಲ್ಬಾರ್ದಾಗಿತ್ತು ಅಂತ ಅನ್ಕೊಂಡೆ. ಅವ್ರು ಗೆದ್ರಲ್ಲ ಅಲ್ಲಿಗೆ ನಾ ಗೆಲ್ಲಕ್ಕಿಂತ ಅವ್ರು ಗೆದ್ದಿದ್ದು ಭಾಳ ಮುಖ್ಯ ಆಯ್ತು ನನಗೆ. ಯಾಕಂದ್ರೆ ಖುಷಿ ಸಿಕ್ತು ಸ್ನೇಹಿತರೆ. ಯಾಕಂದ್ರೆ ಒಲ್ಲೆ ಅಂದವರು ಒಲ್ಲೆ ಒಲ್ಲೆ ಅಂದು ಆಟಕ್ಕೆ ಬಂದು ಅವ್ರು ಗೆದ್ದರು. ಅವ್ರಕ್ಕಿಂತ ಸಣ್ಣ ಸಣ್ಣವರು, ನಮ್ಕಿಂತ ಸಣ್ಣ ಸಣ್ಣವ್ರು ಇದ್ದರು, ನಮ್ಕಿಂತ ಹಿರಿಯರಿದ್ದರು, ಎಲ್ಲರೂ ಸೋತ್ರಿ. ಅವರೊಬ್ಬರು ಅಜ್ಜಿಯರು ಗೆದ್ರಲ್ಲ, ಫಸ್ಟು ಸೆಕೆಂಡು ತರ್ಡ್ ಬಂದಾರಿ. ನಾನು 5 ಮಂದಿ ಇದ್ದೀವಿ ರೀ. ಐದನೇದಕ್ಕೆ ನಾನೇ ಹೊಂಟದೆ, ಇನ್ನು 4 ಮಂದಿ ಉಳಿದ್ರು ಸ್ನೇಹಿತರೆ. ಐದನೇದಕ್ಕೆ ಕೌಂಟ್ ನಾ ಅದೇ, ನಾಲ್ಕನೇದು ಒಬ್ರು ಹೊಂಟದ್ರು, 3 ಮಂದಿ ಫಸ್ಟ್ ಸೆಕೆಂಡ್ ತರ್ಡ್ ಬಂದ್ರು ನೋಡಿ. ಇನ್ನೂ ಸ್ವಲ್ಪ ಹೆಂಗಾರ ಟ್ರೈ ಮಾಡಿ ಲಕ್ಷ್ಯ ಕೊಟ್ಟು ಆಡಿದ್ನಂದ್ರೆ ಸೆಕೆಂಡ್ 3 ಯಾರ ಬರ್ತಿದ್ದೆ. ಹೋಗ್ಲಿ ಬಿಡಿ ಸ್ನೇಹಿತರೆ, ಕಾಳು ಐದರಾಗ 3 ನಂಬರ್ ಬಂದಿನಲ್ಲ ಸಾಕು, ಅದೇ ಒಂದು ಖುಷಿ. ಶ್ರಾವಣಿ ಒಂದು ಆಟದಾಗ ಫಸ್ಟ್ ಬಂದ ಅಂತ ಗ್ಯಾದರಿಂಗ್ ದಿನ ಗಿಫ್ಟ್ ಕೊಡ್ತಾರಂತ ಸ್ನೇಹಿತರೆ. ಏನು ಕೊಡ್ತಾರೆ ಏನಿಲ್ಲ ಗೊತ್ತಿಲ್ಲ. ಶ್ರಾವಣಿಯ ಟೀಚರ್ ಏನೇ ಫೋನ್ ಹಚ್ಚಿದ್ರು, ನೀ ಥರ್ಡ್ ನಂಬರ್ ಬಂದಿರಿ ಕಾಳು ಐರಾಗ ಅಂತಂದರು. ಅಲ್ಲಿಯೂ ಹೇಳಿದ್ರು ಅವರು, ನೀವು ಬಂದಿರಲ್ರಿ ತರ್ಡ್ ಬಂದಿರಿ ಅಂತಂದರು. ಇಲ್ಲ, ಮಿಸ್ ಆಗಲ್ಲ ಅಂದರು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಡಿಯೋಲಿಗೆ ಎಂಡ್ ಮಾಡ್ತೀನಿ ನಾನು. ಡ್ರೆಸ್ ಚೇಂಜ್ ಮಾಡಿ ಮತ್ತು ದೇವ್ರ ಮುಂದೆ ದೀಪ ಹಚ್ಚಬೇಕು. ಅದು ಇದು ಭಾಗ 2 ಬರ್ತಾ, ಅದು ಭಾಗ 1 ಬರ್ತ್ರಿ. ಇದೇನು ಆಟ ಆಡಕ್ಕೆ ಹೋಗಿದ್ದೆಲ್ಲ ಭಾಗ 2 ಬರ್ತ ಸ್ನೇಹಿತರೆ. ಆ ಸಾಲಿಗೆ ಹೋಗಿದ್ದು ಬಂದಿದ್ದು ಮನೆಗೆ ಬಂದಿದ್ದು, ಹೋಗುತ್ತಾ ಎರಡು ಮನೆಗೆ ಬರ್ತಾ ಎರಡು ಭಾಗ 2. ಮನೆ ಕೆಲಸ ನಂದು ಡೈಲಿ ರೊಟೀನ್ ಹೆಂಗಿರುತ್ತೆ ಅದು ಭಾಗ 1 ಬರ್ತಾ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ ಎಲ್ಲರಿಗೂ ಬಾಯ್, ಇನ್ನು ಗುಡ್ ನೈಟ್ ಎಲ್ಲರಿಗೂ ಶುಭ ಸಂಜೆ. ಬಾಯ್ ಬಾಯ್ ಹೇಳೋದು.
Bye, good night.
ಏ ಗುಡ್ ನೈಟ್ ಅಲ್ಲ, ಶುಭ ಸಂಜೆ.
ಶುಭ ಸಂಜೆ.